ಸ್ನೇಹಿತರೆ ನಮಸ್ಕಾರ. ನಾವಿವತ್ತು ರಾಮನಗರ ಜಿಲ್ಲೆ ಚನ್ನಪಟ್ಟಣ ತಾಲೂಕು ಹೊನ್ನಾರ್ಗುಪ್ಪೆ ತೋಟಗಾರಿಕೆ ಇಲಾಖೆಯಲ್ಲಿದ್ದೀವಿ. ಸೊ ಇವತ್ತು ನಾವು ವಿವಿಧ ರೀತಿಯ ತಳಿಯ ಸಸಿ ಸಿಗುತ್ತೆ ತೋಟಗಾರಿಕೆ ಇಲಾಖೆಯಲ್ಲಿ. ಸೊ ಅದ್ರ ಬಗ್ಗೆ ಪರಿಚಯ ತಿಳ್ಕೊಳ್ಳೋಣ ಮತ್ತು ರೈತರಿಗೆ ಮಾಹಿತಿ ತಿಳ್ಕೊಳ್ಳೋಣ. ಸರ್ ನಮಸ್ತೆ.
ಸರ್ ನಮಸ್ತೆ ಸರ್.
ಸೊ ನಿಮ್ಮ ಪರಿಚಯ ಮಾಡಿಕೊಡಿ ಮತ್ತು ತೋಟಗಾರಿಕೆ ಇಲಾಖೆಯಲ್ಲಿ ವಿವಿಧ ರೀತಿಯ ಸಸಿ ಸಿಗುತ್ತೆ, ಸೊ ಅದ್ರ ಬಗ್ಗೆ ರೈತರಿಗೆ ಪರಿಚಯ ಮಾಡಿಕೊಡಿ ಸರ್.
ಸರಿ ಸರ್, ನಾನು ಇದು ರಾಮನಗರ ಜಿಲ್ಲೆ ಜಿಲ್ಲೆ ಚನ್ನಪಟ್ಟಣ ತಾಲೂಕು ಒಂದರ್ಗುಪ್ಪೆ ತೋಟಗಾರಿಕೆ ಕ್ಷೇತ್ರ. ಇಲ್ಲಿ ನಾನು ಶಿವಶಂಕರ್ ಅಂತ ತೋಟಗ ತೋಟಗಾರಿಕೆ ಸಹಾಯಕರು. ಇಲ್ಲಿ ತೋಟಗಾರಿಕೆಗೆ ಸಹಾಯಕ ಸಂಬಂಧಪಟ್ಟಂತೆ ಹಲವಾರು ವಿವಿಧ ಬ- ಬಗೆಯ ತೋಟಗಾರಿಕೆ ತಳಿಗಳನ್ನು ಉತ್ಪತ್ತಿ ಮಾಡ್ತೀವಿ. ಮೊದಲಿಗೆ ತೆಂಗನ್ನು ಉತ್ಪತ್ತಿ ಮಾಡ್ತೀವಿ. ತೆಂಗು, ಅಡಿಕೆ, ಮಾವು, ಸೀಬೆ, ಸಪೋಟ, ನಿಂಬೆ, ಕರಿಬೇವು ಮತ್ತು ಇತರೆ ಸಸಿಗಳನ್ನು ತಯಾರು ಮಾಡ್ತೀವಿ. ಮತ್ತು ಜೊತೆಗೆ ಅಲಂಕಾರಿಕ ಗಿಡಗಳನ್ನು ಕೂಡ ತಯಾರು ಮಾಡ್ತೀವಿ. ಇವನ್ನು ನಾವು ರೈತರಿಗೆ ಕಡಿಮೆ ಬೆಲೆಯಲ್ಲಿ, ನಿಗದಿತ ಬೆಲೆಯಲ್ಲಿ, ಸರ್ಕಾರ ನಿಗದಿಪಡಿಸಿದಂಥ ಬೆಲೆಗಳಲ್ಲಿ ನಾವು ಸೇಲ್ ಮಾಡ್ತೀವಿ. ಉದಾಹರಣೆಗೆ ತೆಂಗನ್ನು ಎಪ್ಪತ್ತೈದು ರೂಪಾಯಿಗೆ ಮಾರಾಟ ಮಾಡ್ತೀವಿ. ಅಡಿಕೆಯನ್ನು ಇಪ್ಪತ್ತೈದು ರೂಪಾಯಿಗೆ ಮಾರಾಟ ಮಾಡ್ತೀವಿ. ಅದೇ ಮಾವು, ಮಲ್ಲಿಕ ನಲವತ್ತು ರೂಪಾಯಿ ಇರ್ತದೆ. ಬಾದಾಮಿ ಐವತ್ತಾರು ರೂಪಾಯಿ ಇರ್ತದೆ. ಸೀಬೆ ಐವತ್ತಾರು ರೂಪಾಯಿ ಇರ್ತದೆ. ನಂತರ ಕರಿಬೇವು ಕರಿಬೇವು ಹದಿನೈದು ರೂಪಾಯಿ ಇರುತ್ತೆ. ನುಗ್ಗೆ ಹದಿನೈದು ರೂಪಾಯಿ ಇರುತ್ತೆ. ಮತ್ತು ಇಲಂಕಾರಿ ಅಲಂಕಾರಿಕ ಗಿಡಗಳು ವಿವಿಧ ತಳಿಗಳಿರ್ತವೆ. ಪಾಟೆಲ್ಲ ಆದ ಒಂದು ನೂರ ಇಪ್ಪತ್ತು ರೂಪಾಯಿ, ನೂರ ಮೂವತ್ತು ರೂಪಾಯಿ ಇರ್ತವೆ ಮತ್ತು ಹದಿನೈದು ರೂಪಾಯಿಗೂ ಸಿಗುತ್ತೆ. ನಂತರ ಈ ಇಲಾಖೆ ಇಲಾಖೆ ಸಂಬಂಧಪಟ್ಟಂತೆ ಬೇರೆ ನರ್ಸರಿಗಳಿಗೆ ಹೋಲಿಸ್ಕೊಂಡಾಗ ಯಥೇಚ್ಛ ಕಡಿಮೆ ಬೆಲೆಯಲ್ಲಿ ರೈತರಿಗೆ ವ್ಯವಸ್ಥಿತವಾಗಿ ಗಿಡಗಳು ಸಿಗುತ್ತೆ. ಜೊತೆಗೆ ಪ್ರೈವೇಟ್ ನರ್ಸರಿಗಳಲ್ಲಿ ಹೋಲಿಸ್ಕೊಂಡಾಗ ಯಥೇಚ್ಛವಾದಂಥ ದುಪ್ಪಟ್ಟವಾಗಿ ಇರ್ತವೆ. ಆದರೆ ಸರ್ಕಾರಿ ಇಲಾಖೆ ಆಗಿರೋದ್ರಿಂದ ಕಡಿಮೆ ರೇಟ್ ರೇಟಲ್ಲಿ ರೇಟಲ್ಲಿ ಈ ಉತ್ತಮ ತಳಿಗಳನ್ನು ನಾವು ರೈತರಿಗೆ ವಿತರಣೆ ಮಾಡ್ತಾ ಇದ್ದೀವಿ. ಯಥೇಚ್ಛವಾಗಿ ನಮ್ಮ ಒಂದರ ರೂಪಾಯಲ್ಲಿ ಜಾಸ್ತಿ ತೆಂಗನ್ನೇ ಜಾಸ್ತಿ ಸೇಲ್ ಆಗುವಂಥದ್ದು. ಅದರಿಂದ ಇಲ್ಲಿ ಸುಮಾರು ಮೂವತ್ತರಿಂದ ನಲವತ್ತು ಸಾವಿರ ವರ್ಷಕ್ಕೆ ತೆಂಗಿನ ಗಿಡಗಳನ್ನು ಮಾರಾಟ ಆಗ್ತದೆ. ಜೊತೆಗೆ ಈಗ ಯಥೇಚ್ಛವಾಗಿ ಅಡಿಕೆನೂ ಕೂಡ ನಾವು ಸೇಲ್ ಆಯ್ತಾ ಇದೆ. ಅದನ್ನು ಕೂಡ ನಾವು ತಯಾರು ಮಾಡ್ತಾ ಇದ್ದೀವಿ ನರ್ಸರಿಗಳಲ್ಲಿ.
ಸರ್, ಇದು ತೆಂಗಿನ ಸಸಿ ಯಾವ್ದು ತಳಿ ಸರ್? ಇದು ಯಾವ್ದು?
ಈ ತೆಂಗು ತಿಪಟೂರು ಟಾಲ್ ಅಂತ ಯಥೇಚ್ಛವಾಗಿ ನಮ್ಮಲ್ಲೇ ಬೆಳೆದಿರುವಂಥ ಗಿಡಗಳನ್ನು ಹಾಕ್ತೀವಿ.
ಹಾಂ, ಹ್ಞೂ ಹ್ಞೂ ತಿಪಟೂರು ನಾಟಿ.
ತಿಪಟೂರು ಟಾಲ್ ನಮ್ಮಲ್ಲೇ ಕಾಯಿ ಸಿಗುತ್ತೆ. ನಾಟಿ ಗಿಡಗಳು ತಿಪಟೂರು ತಳಿ.
ಹ್ಞೂ ಹ್ಞೂ
ಇದನ್ನು ನಾವು ಇಪ್ಪತ್ತ ಏಳು ಮತ್ತು ಇಪ್ಪತ್ತೇಳು ಅಡಿಗೆ ಇದು ಮಾಡ್ತೀವಿ, ನಾಟಿ ಮಾಡಲು ರೈತರಿಗೆ ತಿಳಿಸ್ತೀವಿ.
ಹ್ಞೂ ಹ್ಞೂ
ಜೊತೆಗೆ ಈ ಮಧ್ಯದಲ್ಲಿ ಸೀಬೆ ಹಾಕೋದಕ್ಕೆ ವ್ಯವಸ್ಥೆ, ಅದಕ್ಕೆ ನಾವು ಅಡ್ವರ್ಟೈಸ್ ಮಾಡ್ತೀವಿ. ರೈತರುಗಳಿಗೆ ತಿಳುವಳಿಕೆ ನೀಡ್ತೀವಿ ಮಧ್ಯ ಕ್ರಾಪ್ಗಳನ್ನು ಮಾಡೋದಕ್ಕೆ. ಅದನ್ನು ನುಗ್ಗೆಯನ್ನು ಮಾಡೋದಕ್ಕೆ ನಾವು ಹೇಳ್ತೀವಿ.
ಹ್ಞೂ ಹ್ಞೂ
ನುಗ್ಗೆ ಬಾರ್ಡರ್ಗಳಲ್ಲಿ ನೆಡೋದಕ್ಕೆ ರೈತರಿಗೆ ಸಜೆಷನನ್ನು ಕೊಡ್ತೀವಿ.
ಹ್ಞೂ
ಜೊತೆಗೆ ನಿಂಬೆ ಆಗಿರೋ ನುಂಗೆ ನಿಂಬೆ ಆಗಿರ್ಬೋದು, ಸಪೋಟ ಸಪೋಟ ಆಗಿರ್ಬೋದು, ನುಗ್ಗೆ ಆಗಿರ್ಬೋದು, ಇವೆಲ್ಲ ಇಂಟರ್ ಕ್ರಾಪ್ಗಳನ್ನು ಮಾಡೋದಕ್ಕೆ ನಾವು ರೈತರಿಗೆ ಸಲಹೆಯನ್ನು ಕೊಡ್ತೀವಿ.
ಹ್ಞೂ
ಜೊತೆಗೆ ರೈತರುಗಳಿಗೆ ನರೇಗಾದಲ್ಲೂ ಕೂಡ ವ್ಯವಸ್ಥೆ ಇರ್ತದೆ.
ಹ್ಞೂ ಹ್ಞೂ
ನರೇಗಾದಲ್ಲಿ ರೈತರುಗಳಿಗೆ ಮ್ಯಾಕ್ಸಿಮಮ್ ಒಂದು ಒಂದು ಹೆಕ್ಟೇರ್ಗೆ ಇಪ್ಪ ಹದಿನೆಂಟು ಸಾವಿರದಿಂದ ಇಪ್ಪತ್ತು ಸಾವಿರ ರೂಪಾಯಿ ಕೂಲಿ ವೆಚ್ಚ, ಕೂಲಿ ಮತ್ತು ಮೆಟೀರಿಯಲ್ ವೆಚ್ಚಗಳು ಸಿಗುತ್ತೆ. ಅದಕ್ಕೂ ಕೂಡ ನಾವು
ರೈತರಿಗೆ ನರೇಗಾ ಅಡಿಲಿ ಸಬ್ಸಿಡಿ ಸಿಗುತ್ತೆ ಅಂತ ಹೇಳಿದ್ದೀರಾ. ಸೊ ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡಿ ಸರ್. ನರೇಗಾ
ನರೇಗಾದಲ್ಲಿ ಉದಾಹರಣೆಗೆ ತೆಂಗಿನ ಗಿಡಗಳನ್ನು ತಗೊಂಡ್ರೆ ಒಂದು ಹೆಕ್ಟೇರ್ಗೆ ಒಂದು ಹೆಕ್ಟೇರ್ ಇರ್ಬೋದು, ಒಂದು ಹೆಕ್ಟೇರ್ಗೆ ಇಪ್ಪತ್ತು ಸಾವಿರ ರೂಪಾಯಿ ಅಮೌಂಟನ್ನು ಸಿಗುತ್ತೆ. ಅದನ್ನು ನೀವು ತಾಲೂಕು ವೈಸ್ಗಳಲ್ಲಿ ಕಾಂಟ್ಯಾಕ್ಟ್ ಮಾಡಬೇಕು. ಅಲ್ಲಿ ಹಿರಿಯ ಸಹಾಯಕ ತೋಟಗಾರಿಕೆ ನಿರ್ದೇಶಕ ಇರ್ತಾರೆ, ಅವ್ರ ಹತ್ರ ಕಾಂಟ್ಯಾಕ್ಟ್ ಮಾಡಿದಾಗ ಅವ್ರು ಹೆಚ್ಚಿನ ಮಾಹಿತಿಯನ್ನು ನೀಡ್ತಾರೆ. ಅಲ್ಲಿ ನೀವು ಪಂಚಾಯಿತಿ ವೈಸಲ್ಲಿ ನೀವು ಜಾಬ್ ಕಾರ್ಡನ್ನು ಹೊಂದಿರಬೇಕು. ಆಮೇಲೆ job card, photo, Aadhaar card ಮತ್ತು ಫೈಲ್ಗಳನ್ನು ತಗೋಗಿ ಹಿರಿಯ ಸಹಾಯಕ ತೋಟಗಾರಿಕೆ ನಿರ್ದೇಶಕ ಚನ್ನಪಟ್ಟಣ ಆಗಿರ್ಬೋದು, ರಾಮನಗರ ಆಗಿರ್ಬೋದು, ಕನಕಪುರ ಆಗಿರ್ಬೋದು, ಮಾಗಡಿಗಾಗಿರ್ಬೋದು, ಅಲ್ಲೆಲ್ಲ ಕೊಟ್ಟಾಗ ನಿಮ್ಗೆ ಸಬ್ಸಿಡಿ ಸಿಗುತ್ತೆ. ಎಲ್ಲ ತಳಿಗಳು ಕೂಡ
ಸೊ ಸ್ಥಳೀಯ ತೋಟಗಾರಿಕೆ ಇಲಾಖೆಯಲ್ಲಿ ರೈತರು ದಾಖಲಾತಿಗಳನ್ನ ಕೊಟ್ಟರೆ ಅವ್ರಿಗೆ ನರೇಗಾ ಅಡಿ ಇಪ್ಪ ಇಪ್ಪತ್ತ ಹದಿನೆಂಟು ಸಾವಿರದಿಂದ ಇಪ್ಪತ್ತೆರಡು ಸಾವಿರ ಸಿಗುತ್ತೆ.
ದಾಖಲಾತಿ ಕೊಟ್ಟರೆ ಇಪ್ಪತ್ತು ಸಾವಿರ ಗಂಟ ಸಿಗುತ್ತೆ. ಒಂದೊಂದು ತಳಿಗೆ ಒಂದೊಂದು ತಳಿಗೆ ಬೇರೆ ಬೇರೆ ಇರುತ್ತೆ. ವೆರೈಟಿ ಅಂತರಗಳಲ್ಲಿ ಆಧಾರದ ಮೇಲೆ ಅವರು ಕ್ಯಾಲ್ಕುಲೇಷನ್ ಮಾಡಿ ಅಮೌಂಟನ್ನು ಕೊಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಆ ಆ ಸ ಉಪಯೋಗವನ್ನು ನೀವು ರೈತರು ಪಡ್ಕೊಳ್ಬೋದು.
ಹ್ಞೂ ಹ್ಞೂ
ಜೊತೆಗೆ
ಹ್ಞೂ ಸರ್.
ಅದೇ ರೀತಿ ಅಡಿಕೆಗೆ ಸಬ್ಸಿಡಿ ಈಗ ಕೊಡ್ತಾ ಇಲ್ಲ, ಕೊಡ್ಬೋದು.
ಹ್ಞೂ ಹ್ಞೂ
ನಂತರ ನಿಂಬೆಗಾಗಿರ್ಬೋದು, ನುಗ್ಗಿಗಾಗಿರ್ಬೋದು, ನಂತರ ಬಾಳೆಗಾಗಿರ್ಬೋದು ಸಬ್ಸಿಡಿಯನ್ನು ಇಲಾಖೆಯಲ್ಲಿ ಕೊಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಬಾಳೆಗೆ ಮ್ಯಾಕ್ಸಿಮಮ್ ಒಂದು ಮೂವತ್ತು ಸಾವಿರದಿಂದ ನಲವತ್ತು ಸಾವಿರ ರೂಪಾಯಿ ಸಬ್ಸಿಡಿ ಸಿಗುತ್ತೆ.
ಹ್ಞೂ ಹ್ಞೂ
ಅದೇ ರೀತಿ ನಿಂಬೆಯು ಕೂಡ ಒಂದು ಇಪ್ಪತ್ತು ಸಾವಿರದಿಂದ ಮೂವತ್ತೈದು ಸಾವಿರ ರೂಪಾಯಿ ಗಂಟ ಸಬ್ಸಿಡಿ ಸಿಗುತ್ತೆ.
ಹ್ಞೂ ಹ್ಞೂ
ನುಗ್ಗೆ ಕೂಡ ನಲವತ್ತರಿಂದ ನಲವತ್ತೈದು ಸಾವಿರ ಗಂಟ ಸಬ್ಸಿಡಿ ಹೆಕ್ಟೇರ್ಗೆ ಸಿಗುತ್ತೆ. ಅದರ ಅಂತರಗಳ ಆಧಾರದ ಮೇಲೆ ನಿಮ್ ಕಡಿಮೆ ಅಂತರಗಳು ಮಾಡ್ಕೊಂಡಾಗ ಹೆಚ್ಚಿನ ಹೆಚ್ಚಿನಾಗಿ ಅಮೌಂಟ್ ಜಾಸ್ತಿ ಸಿಗುತ್ತೆ. ಕಡಿಮೆ ಅಂತರ ಕಡಿಮೆ ಜಾಸ್ತಿ ಮಾಡ್ಕೊಂಡಾಗ ಅಮೌಂಟ್ ಕಡಿಮೆ ಮಾಡಿಕೊಡ್ತಾರೆ.
ಹ್ಞೂ ಹ್ಞೂ
ಆದ್ದರಿಂದ ರೈತರಿಗೆ ಈ ಸವಲತ್ತನ್ನು ಪಡ್ಕೊಳ್ಬೇಕಂತ ನಿಮ್ಮಲ್ಲಿ ವಿನಂತಿ ಮಾಡ್ತೇವೆ.
ಸರ್, ಇದು ಒಂದು ಎಕರೆಗೆ ಎಷ್ಟು ತೆಂಗಿನ ಸೊಸೆ?
ಒಂದು ಹೆಕ್ಟೇರ್ಗೆ ಒಂದು ಎಕರೆಗೆ ಮ್ಯಾಕ್ಸಿಮಮ್ ಒಂದು ನಲವತ್ತು ಗಿಡ ನೆಡ್ಬೋದು.
ಹಾಂ ಹಾಂ
ನೀವು ಒಂದು ಕುಂಟೆಗೆ ಒಂದು ಒಂದು ನಲವತ್ತು ಗಿಡ ನೆಡ್ಬೋದು. ಒಂದು ಕುಂಟೆಗೆ ಒಂದು ಅಂದಾಗ ಒಂದು ನಲವತ್ತು ಗಿಡನ ನೆಡ್ಬೋದು,
ಕುಂಟೆಗೆ ಒಂದಂತೆ ಒಂದು ಎಕರೆಗೆ ನಲವತ್ತು.
ನಲವತ್ತು ಗಿಡ ನೆಡ್ಬೋದು.
ಹ್ಞೂ ಹ್ಞೂ
ಅದು ಸ್ವಲ್ಪ ಕಡಿಮೆ ಮಾಡಿ ಇಪ್ಪತ್ತೈದು ಅಡಿ ಇಪ್ಪತ್ತೈದು ಅಡಿ ಹಾಕೊಂಡಾಗ ನೀವು ಇಪ್ಪತ್ತೈದು ಒಂದು ಐವತ್ತು ಗಿಡಗಳನ್ನು ಹಾಕೊಳ್ಬೋದು.
ಹ್ಞೂ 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 ಸರ್, ಇದು ತೆಂಗಿನ ಸಸಿ ಎಷ್ಟು ದಿವಸದ್ದು ಸರ್ ಇದು?
ಇದು ಒಂದು ವರ್ಷದ್ದು, ಒಂದು ವರ್ಷ ತಳಿ.
ಒಂದು ವರ್ಷದ್ದು. ಒಂದು ವರ್ಷದ್ದು. ಸರ್, ಇದು ಎಷ್ಟೆಷ್ಟು ವರ್ಷದಿದೆ ಸರ್ ನಿಮ್ಮ ಹತ್ರ? ಇವಾಗ ರೈತರು ಬಂದು ಕಾಂಟ್ಯಾಕ್ಟ್ ಮಾಡಿದ್ರೆ ಎಷ್ಟೆಷ್ಟು ವರ್ಷದ ಆ, ಇದೆ. ಎಷ್ಟೆಷ್ಟು ದಿವಸದ್ದು ತೆಂಗಿನ ಸಸಿ ಇದೆ ಅದ್ರ ಬಗ್ಗೆ?
ಹಾಂ, ಈಗ ಒಂದು ವರ್ಷದ್ದು ಇರುತ್ತೆ ಮತ್ತು ಎರಡು ವರ್ಷದ್ದು ಇರುತ್ತೆ, ಒಂದು ಮೂರು ವರ್ಷದ ತೆಂಗಿನ ಸಸಿ ಕೂಡ ಸಿಗುತ್ತೆ ನಮ್ಮಲ್ಲಿ.
ಹ್ಞೂ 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 ಹ್ಞೂ
ಅದನ್ನು ನಾವು ಒಂದು ವರ್ಷ ತಳಿಗಳಾಗಾದ್ರೆ ಬೇಗ ರೈತರುಗಳು ಜಾಸ್ತಿ ಯಥೇಚ್ಛವಾಗಿ ಒಂದು ವರ್ಷಕ್ಕೆ ಕೇಳ್ತದೆ.
ಹ್ಞೂ ಹ್ಞೂ ಹ್ಞೂ
ಇದೇ ನಿಮ್ಮ ಮ್ಯಾಕ್ಸಿಮಮ್ ಒಂದು ಎಂಟು ಏಳು ವರ್ಷದಲ್ಲಿ ಅಥವಾ ಆರು ವರ್ಷದಲ್ಲಿ ಗಿಡಗಳು ಫಲ ಬಿಡ್ತವೆ.
ಹ್ಞೂ ಹ್ಞೂ ಹ್ಞೂ
ಅದು ಎಂಟು ವರ್ಷ ಎರಡು ವರ್ಷದ ಮಾಮೂಲಿ ಮಾಮೂಲಿ ಒಂದು ಐದು ವರ್ಷದಲ್ಲಿ ಫಲವನ್ನು ಬಿಡ್ತವೆ.
ಹ್ಞೂ ಹ್ಞೂ ಹ್ಞೂ
ಒಂದು ಲೆಕ್ಕಕ್ಕೆ ಮ್ಯಾಕ್ಸಿಮಮ್ ಇರುವುದು ಎಂಟು ವರ್ಷಕ್ಕೆ ಫಲ ಬಿಡುವುದು ಯಾವುದೇ ಗಿಡಗಳಾದರೆ.
ಹ್ಞೂ ಹ್ಞೂ
ಆದರೆ ನಾವು ಗಿಡಗಳ ಆಧಾರದ ಮೇಲೆ ನಾವು ಗಿಡ ಯಾವಾಗ ಬೀಜ ಬಿತ್ತೀವಿ ಅದರಿಂದ ಎಂಟು ವರ್ಷ ಹಾಕೊಳ್ಳೇಬೇಕು.
ಹ್ಞೂ ಹ್ಞೂ ಹ್ಞೂ
ಎಂಟು ವರ್ಷದಲ್ಲಿ ಫಲ ಬಿಟ್ಟೇ ಬಿಡ್ತವೆ ಎಲ್ಲ. ಆದ್ದರಿಂದ ತಾವು ಈಗ ಮಳೆ ಬೀಳುವಂಥ ಸಂದರ್ಭದಲ್ಲಿ ಯಥೇಚ್ಛವಾಗಿ ನಾಟಿ ಮಾಡ್ಬೋದು.
ಹ್ಞೂ
ಈ ರೈತರು ಈ ಮಳೆ ಬಿದ್ದಂಥ ಸಂದರ್ಭದಲ್ಲಿ ನೀರಿನ ಪ್ರಮಾಣ ಕಡಿಮೆ ಇರ್ತದೆ, ಯೂಸ್ ಮಾಡ್ಕೊಳ್ಬೋದು. ಆದ್ದರಿಂದ ನೀವು ತೆಂಗಿನ ಸಸಿ ಆಗಿರ್ಬೋದು, ಮಾವು ಆಗಿರ್ಬೋದು, ಸಪೋಟ ಆಗಿರ್ಬೋದು, ಸೀಬೆ ಆಗಿರ್ಬೋದು, ಬಾಳೆ, ಒಟ್ಟೆ ಇಂಟರ್ ಕ್ರಾಪ್ಗಳನ್ನು ಮಧ್ಯೆ ಹಾಕುವಂಥ ಗಿಡಗಳನ್ನು ನೀವು ಯಥೇಚ್ಛವಾಗಿ ಬೆಳೆಸ್ಕೊಳ್ಬೋದು ಅಂತ ನಿಮ್ಮಲ್ಲಿ ಕೇಳ್ಕೊಳ್ತಿದ್ದೀನಿ.
ಸ್ನೇಹಿತರೆ, ನಾವು ಏನಕ್ಕೆ ಇವತ್ತು ತೋಟಗಾರಿಕೆ ಇಲಾಖೆಗೆ ಬಂದಿದ್ದೀವಿ ಅಂದರೆ, ಸೊ ಇವಾಗ ಪ್ರೈವೇಟ್ ನರ್ಸರಿಗಿಂತ ನೀವು ಸರ್ಕಾರಿಯೇತರ ನೀವು ತೋಟಗಾರಿಕೆ ಇಲಾಖೆಗೆ ಹೋದಾಗ ಸೊ ಅತಿ ಕಡಿಮೆ ವೆಚ್ಚದಲ್ಲಿ ನಿಮಗೆ ತೆಂಗಿನ ಸಸಿ ಆಗಿರ್ಬೋದು, ಅಡಿಕೆ ಆಗಿರ್ಬೋದು, ನಿಂಬೆ ಆಗಿರ್ಬೋದು, ಮತ್ತು ಸಪೋಟ ಆಗಿರ್ಬೋದು, ಮತ್ತು ಪಪಾಯ ಆಗಿರ್ಬೋದು, ಈ ಥರ ವಿವಿಧ ತಳಿ ಆ, ಸಸಿಗಳು ನಿಮ್ಗೆ ಅತಿ ಕಡಿಮೆ ಬೆಲೆಗೆ ಸಿಗುತ್ತೆ. ಸೊ ಇವಾಗ ಪ್ರೈವೇಟಿಗೆ ಹೋದಾಗ ನಿಮಗೆ ಒಂದು ಸಸಿಗೆ, ಒಂದು ತೆಂಗಿನ ಸಸಿಗೆ ನೀವು ಇನ್ನೂರಿಂದ ಮುನ್ನೂರು ರೂಪಾಯಿವರೆಗೂ ಅವರು ಚಾರ್ಜ್ ಮಾಡ್ತಾರೆ. ಸೊ ಆ ಇದರಿಂದ ಸೊ ರೈತರಿಗೆ ಉಪಯೋಗ ಆಗುತ್ತೆ. ಸೊ ನೀವು ಸ್ಥಳೀಯ ತೋಟಗಾರಿಕೆ ಇಲಾಖೆಗೆ ನೀವು ಸಂಪರ್ಕಿಸೋದ್ರಿಂದ ಅತಿ ಕಡಿಮೆ ವೆಚ್ಚದಲ್ಲಿ ನೀವು ಆ, ಆ, ವಿವಿಧ ರೀತಿಯ ತಳಿಯ ಆ, ಸಸಿಗಳನ್ನ ತಗೋಬೋದು. ಸರ್, ತುಂಬ ಧನ್ಯವಾದಗಳು.